Vijaya Karnataka ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಕೇರಳದ ನರ್ಸ್ ನಿಮಿಷ ಪ್ರಿಯೆಗೆ ಯೆಮೆನ್ ದೇಶದಲ್ಲಿ ಮರಣದಂಡನೆ ಶಿಕ್ಷೆ ವಿಧಿಸಲಾಗಿದೆ. ಜುಲೈ ಹದಿನಾರರಂದೇ ಗಲ್ಲು ಶಿಕ್ಷೆ ನಿಗದಿಯಾಗಿತ್ತು. ಆದರೆ ಆಕೆಯ ಜೀವ ಉಳಿಸಲು ಭಾರತ ಸರ್ಕಾರ ಮತ್ತು ಮುಸ್ಲಿಂ ಧಾರ್ಮಿಕ ಮುಖಂಡರು ಪ್ರಯತ್ನ ನಡೆಸಿದ್ದಾರೆ. ಆ ಯತ್ನದ ಮೊದಲ ಫಲ ಅನ್ನೋ ಹಾಗೆ ನಿಮಿಷಾಳನ್ನ ಗಲ್ಲಿಗೇರಿಸುವ ದಿನವನ್ನ ಮುಂದೂಡಲಾಗಿದೆ. ಮತ್ತೊಂದು ಕಡೆ ನಿಮಿಷಳಿಂದ ಕೊಲೆಯಾಗಿರುವ ವ್ಯಕ್ತಿಯ ಕುಟುಂಬದೊಂದಿಗೆ ಸಂಧಾನಕ್ಕೆ ಮಾತುಕತೆ ನಡೆದಿದೆ. ಈ ಕುಟುಂಬವು ನಿಮಿಷಾಳ ತಾಯಿ ಕೊಡುವ ಬ್ಲಡ್ ಮನಿಯನ್ನ ಸ್ವೀಕರಿಸುವಕ್ಕೆ ಒಪ್ಪಿಕೊಂಡರೆ ಆಕೆಯ ಜೀವ ಉಳಿಸೋಕೆ ದೊಡ್ಡ ಅವಕಾಶವು ತೆರೆದುಕೊಳ್ಳುತ್ತೆ.
ಮೂವತ್ತೇಳು ವರ್ಷ ವಯಸ್ಸಿನ ಮಲಯಾಳಿ ನರ್ಸ್ ಯೆಮೆನ್‌ನ ಸನಾದ ಜೈಲಿನಲ್ಲಿ ಲಾಕ್.
ಯೆಮೆನ್ ಜೈಲಿನಲ್ಲಿರುವ ಕೇರಳ ಮೂಲದ ನರ್ಸ್ ಮೂವತ್ತೇಳು ವರ್ಷದ ನಿಮಿಷ ಪ್ರಿಯಾಗೆ ವಿಧಿಸಿದ್ದ ಗಲ್ಲು ಶಿಕ್ಷೆಗೆ ತಾತ್ಕಾಲಿಕ ತಡೆ ಸಿಕ್ಕಿದೆ. ಜುಲೈ ಹದಿನಾರರಂದು ನಡೆಯಬೇಕಿದ್ದ ಗಲ್ಲು ಶಿಕ್ಷೆಯನ್ನ ಮುಂದೂಡಲಾಗಿದ್ದು, ಇದು ನಿಮಿಷ ಮತ್ತು ಅವರ ಕುಟುಂಬಕ್ಕೆ ದೊಡ್ಡ ನಿರಾಳತೆಯನ್ನು ತಂದಿದೆ. ಈ ಮಹತ್ವದ ಬೆಳವಣಿಗೆ ಹಿಂದೆ ಭಾರತ ಸರ್ಕಾರದ ಸತತ ಪ್ರಯತ್ನವಿದೆ. ಯೆಮೆನ್ನಲ್ಲಿರುವ ಸ್ಥಳೀಯ ಅಧಿಕಾರಿಗಳೊಂದಿಗೆ ಭಾರತೀಯ ಅಧಿಕಾರಿಗಳು ನಿರಂತರ ಸಂಪರ್ಕದಲ್ಲಿದ್ದು, ಜೈಲು ಅಧಿಕಾರಿಗಳು ಮತ್ತು ಪ್ರಾಸಿಕ್ಯೂಟರ್ ಕಚೇರಿಯೊಂದಿಗೆ ಮಾತುಕತೆ ನಡೆಸಿ ಗಲ್ಲು ಶಿಕ್ಷೆಯನ್ನ ಮುಂದೂಡುವ ಪ್ರಯತ್ನ ಮಾಡಿದರು. ಸಂತ್ರಸ್ತನ ಕುಟುಂಬದೊಂದಿಗೆ ಮಾತುಕತೆ ನಡೆಸಿ ಒಂದು ಒಪ್ಪಂದಕ್ಕೆ ಬರಲು ನಿಮಿಷ ಕುಟುಂಬಕ್ಕೆ ಈಗ ಮತ್ತೊಂದು ಅವಕಾಶ ಸಿಕ್ಕಿದಂತಾಗಿದೆ. ಈ ಪ್ರಕರಣ ಭಾರತದ ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರಿತ್ತು. Save Nimisha Priya International Action Council ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ವೇಳೆ ಭಾರತದ ಅಟಾರ್ನಿ ಜನರಲ್ ಆರ್ ವೆಂಕಟರಮಣಿರವರು ಭಾರತ ಸರ್ಕಾರದಿಂದ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನ ಮಾಡಲಾಗುತ್ತಿದೆ ಎಂದು ನ್ಯಾಯಾಲಯಕ್ಕೆ ತಿಳಿಸಿದ್ದರು. ಆದರೆ ಯೆಮೆನ್ನಲ್ಲಿ ಪರಿಸ್ಥಿತಿ ಎಷ್ಟು ಸೂಕ್ಷ್ಮವಾಗಿದೆ ಅಂದ್ರೆ ಅಲ್ಲಿ ಏನಾಗುತ್ತಿದೆ ಅನ್ನೋದನ್ನ ತಿಳಿಯಲು ನಮಗೆ ಯಾವುದೇ ಮಾರ್ಗವಿಲ್ಲ. ಇದು ಬಹಳ ಸಂಕೀರ್ಣವಾದಂತಹ ವಿಷಯ. ಭಾರತ ಸರ್ಕಾರ ಹೆಚ್ಚಿನದೇನನ್ನೂ ಮಾಡಲು ಸಾಧ್ಯವಿಲ್ಲ ಎಂದು ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದರು. ಈ ಬಗ್ಗೆ ನ್ಯಾಯಾಲಯವು ತೀವ್ರ ಕಳವಳವನ್ನ ವ್ಯಕ್ತಪಡಿಸಿದೆ.
ಏನಿದು ನಿಮಿಷಾ ಪ್ರಿಯಾ ಪ್ರಕರಣ? ಯಾಕಾಗಿ ಆಕೆಗೆ ಗಲ್ಲು ಶಿಕ್ಷೆ?
ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ನಿಮಿಷ ಪ್ರಿಯಾ ಎರಡ್ ಸಾವಿರದ ಎಂಟರಿಂದ ಯೆಮೆನ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡುತ್ತಿದ್ದರು. ದೊಡ್ಡ ಕನಸು ಹೊಂದಿದ್ದ ನಿಮಿಷ ಸ್ವಂತ ಕ್ಲಿನಿಕ್ ಕಟ್ಟುವ ಪ್ರಯತ್ನ ಮಾಡಿದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೆಮೆನ್ ಪ್ರಜೆ ತಲಾಲ್ ಅಬ್ಬೋ ಮೆಹದಿ ಎಂಬಾತನ ಜೊತೆ ಸೇರಿ ಒಂದು ಕ್ಲಿನಿಕ್ ಆರಂಭ ಮಾಡಿದರು. ಆದರೆ ವ್ಯವಹಾರದಲ್ಲಿ ಭಿನ್ನಾಭಿಪ್ರಾಯಗಳು ಮೂಡಿದವು. ಆಗ ತಲಾಲ್ ನಿಮಿಷಾಳ ಪಾಸ್ಪೋರ್ಟ್ ಕಸಿದುಕೊಂಡು ಹಣವನ್ನು ಕದ್ದು ಆಕೆಗೆ ದೈಹಿಕ ಹಾಗೂ ಮಾನಸಿಕ ಹಿಂಸೆ ನೀಡುತ್ತಿದೆ ಎಂದು ಆರೋಪಿಸಲಾಗಿದೆ. ಆ ದೌರ್ಜನ್ಯದಿಂದ ಪಾರಾಗಲು ನಿಮಿಷ ಎರಡ್ ಸಾವಿರದ ಹದಿನೇಳರಲ್ಲಿ ತಲಾಲ್ಗೆ ಅರವಳಿಕೆ ಅಂದ್ರೆ ಮದ್ದು ಬರುವಂತಹ ಇಂಜೆಕ್ಷನ್ ಚುಚ್ಚಿದ್ದರು. ಆದರೆ ಡೋಸ್ ಹೆಚ್ಚಾಗಿ ಆತ ಆಕಸ್ಮಿಕವಾಗಿ ಸಾವಿಗೀಡಾದ.
ಭಯಭೀತರಾದ ನಿಮಿಷಾ ಸಾಕ್ಷ್ಯ ನಾಶಪಡಿಸಲು ಸ್ಥಳೀಯರೊಬ್ಬರ ಸಹಾಯದಿಂದ ಆತನ ದೇಹವನ್ನ ತುಂಡರಿಸಿ ನೀರಿನ ಟ್ಯಾಂಕ್ನಲ್ಲಿ ಬಚ್ಚಿಟ್ಟಿದ್ದರು. ತನ್ನ ಪಾಸ್ಪೋರ್ಟ್ ತಗೊಂಡು ದೇಶ ಬಿಟ್ಟು ಹೋಗಲು ನಿಮಿಷ ನಡೆಸಿದ ಪ್ರಯತ್ನ ಫಲ ಕೊಡಲಿಲ್ಲ. ಸಿಕ್ಕಾಕಿಕೊಂಡ ಆಕೆಯನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಯಿತು. ಆಕೆ ಮಾಡಿದ ಅಪರಾಧಕ್ಕಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಯೆಮೆನ್ ನ್ಯಾಯಾಲಯವು ಮರಣ ದಂಡನೆ ವಿಧಿಸಿತ್ತು. ಮೇಲ್ಮನವಿಯನ್ನ ಅಲ್ಲಿನ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿತು. ಈ ಪ್ರಕರಣ ಇಷ್ಟು ಜಟಿಲವಾಗಲು ಯೆಮೆನ್ನ ಆಂತರಿಕ ರಾಜಕೀಯ ಪರಿಸ್ಥಿತಿಯು ಒಂದು ಕಾರಣ. ನಿಮಿಷ ಇರುವ ರಾಜಧಾನಿ ಸನಾ ಅದು ಹೂತಿ ಬಂಡುಕೋರರ ಹಿಡಿತದಲ್ಲಿದೆ. ಆದರೆ ಅಂತಾರಾಷ್ಟ್ರೀಯ ಮಾನ್ಯತೆ ಪಡೆದ ಯೆಮೆನ್ ಸರ್ಕಾರ ಎಡನ್ನಿಂದ ಕಾರ್ಯನಿರ್ವಹಿಸುತ್ತದೆ. ಈ ರಾಜಕೀಯ ವಿಭಜನೆಯಿಂದಾಗಿ ಭಾರತ ಸರ್ಕಾರದ ರಾಜತಾಂತ್ರಿಕ ಪ್ರಯತ್ನಗಳಿಗೆ ದೊಡ್ಡ ಸವಾಲು ಎದುರಾಗಿದೆ. ಶರಿಯಾ ಕಾನೂನಿನ ಪ್ರಕಾರ ಮೃತಪಟ್ಟ ವ್ಯಕ್ತಿಯ ಕುಟುಂಬವು ಹಂತಕನನ್ನ ಕ್ಷಮಿಸಿದರೆ ಗಲ್ಲು ಶಿಕ್ಷೆಯನ್ನ ರದ್ದುಪಡಿಸಬಹುದು. ಇದಕ್ಕೆ ಪ್ರತಿಯಾಗಿ ಕುಟುಂಬಕ್ಕೆ ದಿಯಾ ಅಥವಾ ಬ್ಲಡ್ ಮನಿಯನ್ನ ನೀಡಬೇಕಾಗುತ್ತದೆ. ಈಗ ಸಿಕ್ಕಿರುವ ಕಾಲಾವಕಾಶವನ್ನ ಬಳಸಿಕೊಂಡು ಸಂತ್ರಸ್ತನ ಕುಟುಂಬಕ್ಕೆ ಈ ಪರಿಹಾರ ಧನ ನೀಡುವ, ಕ್ಷಮಾದಾನ ಪಡೆಯುವ ಪ್ರಯತ್ನಗಳು ತೀವ್ರಗೊಂಡಿವೆ. ಸುಮಾರು ಎಂಟು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ಅವರಿಗೆ ಕೊಡುವ ಪ್ರಯತ್ನ ಮಾಡಲಾಗ್ತಿದೆ. ನಿಮಿಷಾಳ ಜೀವ ಉಳಿಸಲು ಭಾರತ ಸರ್ಕಾರ ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು ತಮ್ಮ ಪ್ರಯತ್ನವನ್ನ ಮುಂದುವರಿಸಿವೆ. ಒಟ್ಟಿನಲ್ಲಿ ಮರಣದಂಡನೆಯನ್ನ ಮುಂದೂಡಿರುವ ಈ ಅವಕಾಶವು ಆಕೆಯ ಜೀವವನ್ನ ಉಳಿಸೋದಕ್ಕೆ ಅನುವಾಗುತ್ತಾ ಅಂತ ಕಾದ್ ನೋಡ್ಬೇಕು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.